ಸಾಕ್ಷಾತ್ ಭಗವಂತನು ಅಂದರೆ ವೆಂಕಟೇಶನ ರೂಪದಲ್ಲಿ, ವೆಂಕಟೇಶ ಅಂದರೆ ಹೇಳ್ತಾನೆ ನೀವು ಈಗ ತಾನೆ, ಪಾಪವನ್ನು ಕದ್ದು ಪುಣ್ಯ ಕೊಡ್ತಕ್ಕಂಥವನು ಅಂತ. ಅಂಥ ಒಂದು ವೆಂಕಟೇಶನ ಸ್ವರೂಪದಲ್ಲಿ ಮಹಾವಿಷ್ಣು ಅವತಾರ ತಾಳಿ ಭೂಲೋಕಕ್ಕೆ ಬಂದು ಭೂಲೋಕದಲ್ಲಿ ಸ್ವರ್ಗ ಸುಖವನ್ನು ಮನುಷ್ಯನ ಕೊಟ್ಟಿದ್ದಾನೆ. ಆದ್ದರಿಂದ ಏನು ಮಾಡಿದ್ದಾರೆ? ಅಪ್ಪ, ನೀನು ದಿನ ಹೋಗೋಕ್ಕಾಗಲ್ಲ ದೇವರಿಗೆ, ದಿನ ದೇವರು ನೋಡೋಕ್ಕೂ ಆಗೋಲ್ಲ, ದಿನ ವೈಕುಂಠ ಆ ಭಾಗದಲ್ಲಿ ಪ್ರವೇಶ ಮಾಡೋಕ್ಕೂ ಅಸಾಧ್ಯ, ಸಾಧ್ಯವೇ ಇಲ್ಲ. ಇನ್ನು ವೈಕುಂಠ ನೋಡೋನು ಹೇಗೆ ನೋಡ್ತಾರೆ, ಏನು ನೋಡ್ತಾರೆ ಗೊತ್ತಿಲ್ಲ, ಅಲ್ಲಿ ಹೋದವರಿಗೆ ಗೊತ್ತಿರುತ್ತೆ. ಆದ್ದರಿಂದ ಅಂಥ ಒಂದು ವೈಕುಂಠ ಏಕಾದಶಿ ದಿವಸ ನೀನು ನಾನು ಇರ್ತಕ್ಕಂಥ ಆಲಯದಲ್ಲಿ, ವೆಂಕಟೇಶ್ವರ ಆಲಯದಲ್ಲಿ ನೀವು ಜರಗಿ ಅಲ್ಲಿ ನಿಂತು ದೇವರನ್ನ ಪ್ರಾರ್ಥನೆ ಮಾಡಿ ಪ್ರದಕ್ಷಿಣೆ ಬಂದು ನಿಮ್ಮ ಉತ್ತರ ಬಾಗಿಲಿಂದ ವೈಕುಂಠ ದ್ವಾರದಿಂದ ಆಚೆ ಬಂದಾಗ 42 ಕುಲಗಳು ಅಂದರೆ ನಿಮ್ಮ ತಂದೆ ವರ್ಗ, ನಿಮ್ಮ ತಾಯಿ ವರ್ಗ ಎಲ್ಲರಿಗೂ ಮೋಕ್ಷವನ್ನು ಸಿಕ್ಕೋದ್ರೆ ಸಂದೇಹ ಬೇಡ ಇದರಲ್ಲಿ. ಇನ್ನೂ ಒಂದು ಮುಂದೆ ಹೆಜ್ಜೆ ಹೋಗಬೇಕು ಅಂತಂದರೆ ನೋಡಿ, ಉತ್ತರದಲ್ಲಿ ಏನೇನಿದೆ? ಕಾಶಿ ಇದೆ, ಮಥುರಾ ಕೃಷ್ಣ ಇದ್ದಾನೆ, ಎಲ್ಲ ಗಂಗಾ ಯಮುನಾ ಸರಸ್ವತಿ ನದಿಗಳಿದ್ದಾವೆ. ಅಂದರೆ ಉತ್ತರ ಅಂದರೆ ಈ ನಮ್ಮ ರಾಷ್ಟ್ರದ ಉತ್ತರ ಭಾಗ ಮನುಷ್ಯನಿಗೆ ಮೋಕ್ಷವನ್ನು ಕೊಡತಕ್ಕಂಥ ಜಾಗವೇ ಶಾಸ್ತ್ರವಾಗಿದೆ. ಕಾಶಿಗೆ ಯಾರು ಇಲ್ಲಿ ಹೋಗಲ್ಲ, ಕಾಶಿಗೆ ಹಾಕ್ತಾರಪ್ಪ, ಕಾಶಿ ಯಾತ್ರೆ ಮಾಡಿದ್ರೆ ಪುಣ್ಯವಂತಪ್ಪ ಅಂತ ಹೇಳ್ತಾರೆ, ಏನು ಮೋಕ್ಷ ಸಿಗುತ್ತೆ ಅಂತ ಮಾತಾಡ್ತಾರೆ. ಆದ್ದರಿಂದ ಉತ್ತರ ಇರತಕ್ಕಂಥ ಭಾರತದ ಉತ್ತರ ಭಾಗ ಮನುಷ್ಯನಿಗೆ ತನಗೆ ಬೇಕಾದ ಮೋಕ್ಷವನ್ನು, ಶರೀರವನ್ನು ಬಿಟ್ಟು ಹೋದ್ಮೇಲೆ ಅದಕ್ಕೆ ಶಾಂತಿಯನ್ನು, ಸುಖವನ್ನು, ವಿಶೇಷ ಸ್ವರೂಪವನ್ನು ಕೊಡತಕ್ಕಂಥದ್ದು ಉತ್ತರ ಬಾಗಿಲಿಂದ ಅಂತ ಹೇಳಿ ಅದಕ್ಕೋಸ್ಕರ ಹೇಳಿದ್ದಾರೆ. ಅದು ವಿಶೇಷ ಅಂಥೇಳಿ ಪುರಾಣದ ಉಲ್ಲೇಖಗಳಿವೆ. ಆದ್ದರಿಂದ ಏಕಾದಶಿ ವ್ರತವನ್ನು 23 ಏಕಾದಶಿ ಮಾಡಿದ್ರು ಮಹಾಪುಣ್ಯವಂತರು ತುಂಬ ಇದ್ದಾರೆ ಅಂತ ಮಾಡ್ತಕ್ಕಂಥ ಏಕಾದಶಿ ವ್ರತ ಮಾಡ್ತಕ್ಕಂಥ ತುಂಬ ಇದ್ದಾರೆ. ನೀರು ಕುಡಿದಲ್ಲಿ ಉಪವಾಸ ಇದ್ದು ಮಾಡ್ತಾರೆ, ವಿಠೋತ್ಸವ ಪಾರಾಯಣ ಮಾಡ್ತಾರೆ, ಸಾಯಂಕಾಲ ದೇವರಿಗೆ ಅಭಿಷೇಕ ಮಾಡಿ ಪೂಜೆ ಮಾಡಿ ಏನು ಅಲ್ಪಾಹಾರ ತಗೊಳ್ಳೋರು ಇದ್ದಾರೆ, ಅಥವಾ ನಿಟ್ಟುಪವಾಸ ಮಾಡಿ ಗಳಿಸೋರು ಇದ್ದಾರೆ. ಏಕಾದಶಿ ದಿವಸ ನೀವು ಯಾರು ಒಬ್ಬ ಗುರುಗಳಿಗೆ ಮೌನದಲ್ಲಿ ಹೋಗಿ ನಮಸ್ಕಾರ ಮಾಡಿ ನಿಮ್ಮ ಕೈಲಿದ್ದಿದ್ದು ಏನು ಬೇಕಾದ್ರೂ ಕೊಡಿ, ಧಾನ್ಯ ಕೊಡ್ತೀರಾ, ದವಸ ಕೊಡ್ತೀರಾ, ಅಥವಾ ಕೃಷ್ಣಾಜಿನ ಕೊಡ್ತೀರಾ, ಅಥವಾ ನಿಮ್ಮ ಕೈಲಿ ಯಾರು ತುಂಬ ಇದೆಯಾ, ನಿಮಗೆ ನಿಮ್ಮ ಹತ್ರ ತುಂಬ ಧನ ಕೊಡೋಷ್ಟಿದ್ರೆ ಧನ ಕೊಟ್ಟು ಬಿದ್ದರೆ ಏಕಾದಶಿ ಪುಣ್ಯವೇ ಹಿರಿಮೆ ಅಂತ ಹೇಳಿದೆ. ಅವತ್ತು ದಾನ ಕೊಟ್ಟಿದ್ದು ಪುಣ್ಯ ನೀವಿರೋವರೆಗೂ ಇದ್ದು ಮುಂದೆ ನಿಮ್ಮ ಕುಲಕೋಟಿಯನ್ನು ಕಾಪಾಡುತ್ತೆ ಅಂತ ಶಾಸ್ತ್ರವಚನವಿದೆ. ಆದ್ದರಿಂದ ಇಂಥ ವೈಕುಂಠ ಏಕಾದಶಿ ಎಲ್ಲರಿಗೂ ಒಳ್ಳೇದು ಮಾಡಿ ನಮ್ಮ ಭಾರತ ರಾಷ್ಟ್ರಕ್ಕೆ ಅತ್ಯಂತ ಪ್ರಗತಿಯನ್ನು ಕೊಟ್ಟು, ಈ ಭಾರತ ರಾಷ್ಟ್ರ ಅಂದರೆ ಹೇಗೆಪ್ಪ ಅಂತಂದರೆ ನೀವೆಲ್ಲ ಭಾರತೀಯರೆಲ್ಲನೂ ಏಕಾದಶಿನ ಆಚರಿಸೋದ್ರಿಂದ, ಈ ವ್ರತಕಥೆಗಳನ್ನು ಕೇಳೋದ್ರಿಂದ ಮೇಲಾಗಿ ಮೋಕ್ಷವನ್ನು ಕೂಡ ಕಾಶಿಲಿ ವಿಶ್ವೇಶ್ವರ ಇದ್ದಾನೆ. ಆಮೇಲೆ ಹಾಗೆ ಹೋದರೆ ನಿಮಗೆ ಸರಯೂ ನದಿ ಹರಿಯುತ್ತೆ, ಎಲ್ಲಿ ಹರಿಯಾಣ ಹತ್ರ ಅಲ್ಲಿ ಹರಿತೆ, ಎಲ್ಲಿ ಕುರುಕ್ಷೇತ್ರದಲ್ಲಿ ಅಲ್ಲಿ ಹರಿಯುತ್ತೆ. ಆ ಕುರುಕ್ಷೇತ್ರದಲ್ಲಿ ಒಂದು ಗುಂಜೆ, ಒಂದು ಗುಲುಗಂಜಿಯಷ್ಟು ಬೇಡಿ ಒಂದು ಸಣ್ಣ ತುಂಡು ಬಂಗಾರವನ್ನು ದಾನ ಮಾಡಿದ್ರು ಕೂಡ ಅನೇಕ ಕೋಟಿಯ ಪುಣ್ಯ ಬಂದು ಮನುಷ್ಯನ ವಂಶ ಉದ್ಧಾರ ಆಗುತ್ತೆ ಅಂತ ಶಾಸ್ತ್ರ ಹೇಳಿದೆ. ಆದ್ದರಿಂದ ಉತ್ತರ ಬಾಗಿಲಿಗೆ ಬಂದವನಿಗೆ ಮನೆಗೆ ಮನುಷ್ಯನ ಅವತಾರವನ್ನು ಮುಗಿಸಿ ಹೋಗ್ಬೇಕಾದ್ರೆ ಅವನಿಗೆ ಪುಣ್ಯ ಸಿಗುತ್ತೆ, ಪುಣ್ಯಪ್ರದವಾಗುತ್ತೆ. ಪುನರ್ಜನ್ಮ ಇಲ್ಲದೆ ಅವನು ಈ ಸಂಸಾರ ಸಾಗರವನ್ನು ದಾಟ್ತಾನೆ. ನಾವು ಹುಟ್ಟಿದ ಮೇಲೆ ಸಂಸಾರ ಸಾಗರವನ್ನು ಹೇಗೆ ದಾಟಬೇಕಪ್ಪ, ಹೇಗೆ ನಾವು ಪಡ್ಕೋಬೇಕಪ್ಪ, ಮುಂದೆ ನಮ್ಮಲ್ಲಿ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಮೊಮ್ಮಕ್ಕಳು ಹೇಗೆ ರೀತಿ ಬರಬೇಕಪ್ಪ, ಅದಕ್ಕೆ ದಾರಿ ಮಾಡಿಕೊಡ್ಬೇಕಾದ್ರೆ ಭಗವಂತನ ಕೃಪೆ ಇರಬೇಕು. ನಾವು ಸನ್ಮಾರ್ಗದಲ್ಲಿದ್ದು ನಾವು ಪುಣ್ಯಜೀವಿಗಳಾದರೆ ಖಂಡಿತವಾಗಿ ನಮ್ಮ ಮಕ್ಕಳು ನಾವು ಮಾಡಿರೋ ಪುಣ್ಯದಿಂದ, ಆ ಪುಣ್ಯಾಂಶದಿಂದ ಅವರು ಏದಲ್ಲೂ ಬರೋ ಸುಖ ಕಂಡು ಇದ್ದವ್ರಿಗೆ ಉಪಕಾರಗಳಾಗಿ ಇರಲು ಸಂದೇಹವೇ ಬೇಡ. ಇಲ್ಲಿ ಮನುಷ್ಯ ಪರಮಾತ್ಮ ಸೃಷ್ಟಿ ಮಾಡಿರೋದು ಪರೋಪಕಾರ ಮಿದಂ ಶರೀರಂ. ಶರೀರ ಕೊಟ್ಟಿದ್ದೇನೆ, ಯಾರಿಗೂ ಉಪಕಾರ ಮಾಡಿದ ಅಂತ ಕೇಳಿದ್ರೆ ಏನು ಹೇಳೋಕ್ಕಾಗುತ್ತೆ? ಇಲ್ಲಪ್ಪ, ಉಪಕಾರ ಮಾಡಲಿಲ್ಲ. ಅದು ಉಪಕಾರವನ್ನು ಮಾಡೋದು ಮೊದಲನೇ ಕರ್ತವ್ಯ ಬೇಕು. ಉಪಕಾರವನ್ನು ಮಾಡಿ ಯಾರಿಗೂ ಅಪಕಾರವನ್ನು ಮಾಡದಲೇ, ಯಾರ ಮನಸ್ಸನ್ನು ನೋವು ಮಾಡದಲೇ, ಮಾಡಿದ ಉಪಕಾರವನ್ನು ಎಲ್ಲೂ ಪ್ರಕಟ ಮಾಡದಲೇ ಇದ್ದವನೇ ಸತ್ಯವಾದ ಜೀವನ ನಡೆಸ್ತಾನೆ ಅಂತ ಹೇಳುತ್ತೆ. ಅದೇ ಏಕಾದಶಿಯ ಹಿರಿಮೆ, ಅದೇ ಅದರ ಫಲ. ಏಕಾದಶಿಯನ್ನು ಮಾಡ್ತಕ್ಕಂಥವರು ಯಾರೂ ಹೆಚ್ಚು ಮಾತಾಡಲ್ಲ. ಯಾಕೆ ಮಾತಾಡಲ್ಲ ಅಂತಂದರೆ, ಆ ಪುಣ್ಯವನ್ನು ಶೇಖರಣೆ ಮಾಡಿ ಕೊಲ್ಲರ ಕೋಟಿಗೂ ಇಟ್ಟು ಹುಟ್ಟಿದ ರಾಷ್ಟ್ರಕ್ಕೂ ಇಟ್ಟು ಹೋಗ್ತಕ್ಕಂಥ ಮಹಾ ಪುಣ್ಯಪುರುಷರಿದ್ದಾರೆ. ಅಂಥ ಪುಣ್ಯಪುರುಷರು ಎಲ್ಲೂ ಇಲ್ಲ. ಯಾವ ಅವತಾರ ಬೇಕಾರಾಗಲಿ, ರಾಮಾವತಾರವಾಗಲಿ, ನರಸಿಂಹ ಅವತಾರವಾಗಲಿ, ಎಲ್ಲೆಲ್ಲೂ ಅದೇ ಹೇಳುತ್ತೆ. ಅದರಲ್ಲೂ ಇನ್ನೂ ಹೆಚ್ಚಿಗೆ ನಿಮ್ಮೊಂದು ಮಾತು ಹೇಳಬೇಕು ಅಂತಂದರೆ, ಆ ಏಕಾದಶಿ ದಿವಸ ರಾಮಾಯಣ ಪಾರಾಯಣ ಮಾಡೋದನ್ನು ಪುಣ್ಯ ಹೇಳತೀರದು ಅಂತ ಹೇಳಿದ್ದಾರೆ. ತುಳಸಿ ಗಿಡದ ಹತ್ರ ಕೂತ್ಕೊಂಡು ಅಥವಾ ರಾಮಾಲಯದಲ್ಲಿ ಕೂತ್ಕೊಂಡು, ಅದೂ ಬೇಡ, ಹನುಮಂತನ ವಿಗ್ರಹ ಮುಂದೆ ಕೂತ್ಕೊಂಡು ರಾಮಗೀತೆಯನ್ನಾಗಲಿ ರಾಮ ಹೃದಯವನ್ನಾಗಲಿ ಪಾರಾಯಣ ಮಾಡಿದವನಿಗೆ ಮುಂದಿನ ಜನ್ಮಗಳಲ್ಲಿ ಎಷ್ಟು ಜನ್ಮ ಇದೆಯೋ ಅಷ್ಟು ಜನ್ಮದಲ್ಲೂ ಅವನಿಗೆ ಆ ರಾಮನ, ಅಂದರೆ ಆ ರಾಮನ ರಾಮಗೀತೆಯನ್ನಾಗಲಿ ಅಥವಾ ರಾಮ ಹೃದಯವನ್ನು ಪಾರಾಯಣ ಮಾಡಿದವನ ಪುಣ್ಯ ಕೋಟಿ ಪುಣ್ಯ ಅಂತೆಲ್ಲ ಹೇಳಲ್ಲ ಅವರು. ಪುಣ್ಯಕ್ಕೆ ತೂಕವಿಲ್ಲ ಅಂತ ಹೇಳ್ತಾರೆ ಅಷ್ಟೇ.